Hi hello, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ರೆಸಿಪಿ ತೋರಿಸ್ತಾ ಇದ್ದೇನೆ, ಹಾಗೆ ಒಂದು ಸರ್ಪ್ರೈಸ್ ಐತೆ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡೋಗಿ. ಮಂಡೇ ಮಾರ್ನಿಂಗ್ ಇದ್ದು ಎಲ್ಲ ಹೊರಗಡೆ ಕೆಲಸ ಮುಗೀತು. ನೆಕ್ಸ್ಟು ಧೃತಿಗಿದು ಟಿಫನ್ ರೆಡಿ ಮಾಡಬೇಕು. ಅದಕ್ಕೆ ಇವತ್ತು ರೊಟ್ಟಿ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅದಕ್ಕಾಗಿ ಎರಡು ಈರುಳ್ಳಿ ಎತ್ಕೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ನೆಕ್ಸ್ಟು ಅದಕ್ಕೆ ಒಂದು ಮೂಲಂಗಿ ಮತ್ತು ಸ್ವಲ್ಪ ಕ್ಯಾರೆಟು, ಅರ್ಧ ಕ್ಯಾರೆಟ್ ತೊಗೊಂಡಿದ್ದೀನಿ ಒಂದರಲ್ಲಿ, ಎರಡು ಗೆಡ್ಡೆಕೋಸು ತೊಗೊಂಡಿದ್ದೀನಿ, ಅಂದರೆ ನೂಕೋಲು. ಇದನ್ನಿಷ್ಟನ್ನು ನೀಟಾಗಿ ಕೊಬ್ಬರಿ ತುರಿಯೋದ್ರಲ್ಲಿ ತುರ್ಕೊಬೇಕು. ಮಕ್ಕಳು ಇವಾಗ ತರಕಾರಿ ಎಲ್ಲ ತಿನ್ನಲ್ಲ ಅಂತಂದರೆ ಈ ಥರ ರೊಟ್ಟಿಗಳಿಗೆ ಹಾಕಿ ಕೊಡ್ಬೋದು. ನಾನು ಹೀಗೆ ಮಾಡೋದು. ಏನಾದರೂ ಸೊಪ್ಪುಗಳಿದ್ರೂ ಸಹ ಇದ್ರ ಜೊತೆನೇ ಹಾಕ್ತೀನಿ. ಇವತ್ತೇನು ಸೊಪ್ಪಿರಲಿಲ್ಲ, ಸೊ ತರಕಾರಿ ಇಷ್ಟಿತ್ತು, ಇದನ್ನೇ ಹಾಕಿದ್ದೀನಿ ನಾನು. ಹಾಗೆ ನಾವು ತುರಿದಿಟ್ಕೊಂಡಿರೋದೆಲ್ಲ ನಾವು ಒಂದು ಪಾತ್ರೆಗೆ ಹಾಕ್ಕೊಬೇಕು. ಈ ಪಾತ್ರೆಗೆ ನಾನು ಕೊತ್ತಂಬರಿ ಸೊಪ್ಪು ಸಹ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೆಕ್ಸ್ಟು ನಾವು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಹಾಕೋಬೇಕು. ನಾನಿಲ್ಲಿ ಪಾಪುಗೆ ಅಂತ ಮತ್ತು ಮಕ್ಳಿಗೆ ತಿನ್ನೋದಕ್ಕೋಸ್ಕರ ನಾನು ಮೆಣಸಿನ್ಕಾಯಿ ಪುಡಿ ಹಾಕೋತಾ ಇದ್ದೀನಿ. ದೊಡ್ಡವ್ರು ತಿನ್ನೋದಾದರೆ ಮೆಣಸಿನ್ಕಾಯಿ ಹಾಕೋಬೋದು. ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ನಾನು ಚಿರೋಟಿ ರವೆ ತೊಗೊಂಡಿರೋದು, ಚಿರೋಟಿ ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಈರುಳ್ಳಿ, ಕ್ಯಾರೆಟು, ನೂಕೋಲು, ಮೂಲಂಗಿ ಇಷ್ಟು ಹಾಕಿರೋದ್ರಿಂದ ಅದರಲ್ಲಿ ನೀರಿನ ಅಂಶ ಇರೋದ್ರಿಂದ ಫಸ್ಟು ನಾವೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ನಮ್ಗೆ ಬೇಕಾಗಿರುವಷ್ಟು ನೀರು ಹಾಕಿ ಕಲಸಿಟ್ಕೊಬೇಕು. ಕಲಸಿಟ್ಟು 10 ನಿಮಿಷ ಆದರೂ ಬಿಡಬೇಕು. ನೆಕ್ಸ್ಟ್ ನಾವು ತವ ಇಟ್ಬಿಟ್ಟು ಅದ್ರ ಮೇಲೆ ಈ ಥರ ನಾವು ಅದನ್ನು ಎತ್ಕೊಂಡು ಕೈಯಲ್ಲೇ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ರೊಟ್ಟಿ ಹಾಕ್ಬೇಕಾ ನಾವು ಗ್ಯಾಸ್ ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡು ಹಾಕಬೇಕು. ಸ್ವಲ್ಪ ಕಾವು ಕಮ್ಮಿ ಆಗುತ್ತೆ. ನಮಗೇನಾದ್ರು ಬಿಸಿ ಅನ್ಸಿದ್ರೆ ಸ್ವಲ್ಪ ತಣ್ಣೀರಲ್ಲಿ ಇಟ್ಕೊಬೇಕು. ಒಂದು ಬಟ್ಲು ತಣ್ಣೀರು ಇಟ್ಕೊಂಡು ಅಜ್ಜಿ ಅಜ್ಜಿ ಈ ಥರ ನಾವು ತೆಳ್ಳಗೆ ಬಳ್ಕೊಬೇಕು. ಇದನ್ನು ನಾವು ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಮಕ್ಕಳು ತಿನ್ನೋಕ್ಕೆ ಇಷ್ಟಪಡ್ತಾರೆ. ಇದಕ್ಕೆ ಸ್ವಲ್ಪ ನಾನು ಟೊಮಟೊ ಸಾಸಿತ್ತು ಅದನ್ನೇ ಹಾಕ್ಕೊಟ್ಟಿದ್ದೀನಿ, ಯಾಕಂದರೆ ಎಲ್ಲನೂ ಇದರೊಳಗಡೆ ಹಾಕಿ ಸುಟ್ಟಿರೋದ್ರಲ್ವ, ಸೊ ಅವರು ಚಟ್ನಿ ಇಷ್ಟಪಡಲ್ಲ.
ಹೆಂಗೆ ಓಡ್ಸೋದು ಕಾರು? ಹೆಂಗೆ ಓಡ್ಸೋದು ಕಾರು? ಹಂಗೆ ಓಡಿಸ್ತೀಯಾ? ಹಾಂ, ಏನು ನಿಮ್ಮ ಪಾಪ ತಗೊಡ್ತಾರಾ? ಏ ಬೈಕೆ ಸಾಕಲ್ಲ, ಕಾರೇನಕ್ಕೆ?
ಕಾರ್ ಬೇಡ ಮನೆ, ಕಾರ್ ಬೇಡ.
ಸುಮ್ಮನೆ ನಿಮ್ಮ ಪಾಪ ರಾತ್ರಿ ಸುಮ್ಮನೆ ಹೇಳಿದ್ದು ನೀನು ಮನ್ಕೊಳ್ಳಿ ಅಂತ, ನೀನು ಅಳಬಾರ್ದು ಅಂತ ಸುಮ್ಮನೆ ಹೇಳಿದ್ದದು. ಹ್ಞೂ, ನಿಜವಾಗ್ಲು. ಏನು ಎಲ್ಲಿಗೆ ಹೋಯ್ತು? ಮೊಬೈಲ್ ಮೇಲೆ ಹಂಗೆ ಹೊಡೆದ.
ಧೃತಿ ಸ್ಕೂಲ್ಗೆ ಹೋದ್ಲ, ಹಂಗೆ ಅವ್ರ ಅಪ್ಪನೂ ಡ್ಯೂಟಿಗೆ ಹೋದರು. ಇನ್ನು ರಿದ್ದಿ ಇತ್ತ, ನಮ್ಮ ಮಾವನೂ ಅಷ್ಟರಲ್ಲಿ ಬಂದರು. ಅವ್ರಿಗೆ ಮುದ್ದೆ ಮಾಡ್ತಾಯಿದ್ದೀನಿ. ಅವ್ರ ಜೊತೆನೂ ಕಾರ್ ಬೇಕು ಅಂತ ಅಳ್ತಾ ಇದ್ದ.
ಆದ್ರ ಇದಕ್ಕೆ ಈ ಕೆಲಸ ಕೊಡ್ತಾ ಇದೀಯ? ಕಾರ್ ತಗೊಂಡ್ಬಿಟ್ರೆ ಎಲ್ಲ ಬೋಲ್ಟು ನಟ್ಟಿಗೆಲ್ಲ ಬಿಚ್ಚಾಕ್ಬಿಟ್ಟು.
ಮುದ್ದೆ ಹಾಕ್ಲಪ್ಪ? ಏನದ? ಈರುಳ್ಳಿ, ಅದು ಬೆಳ್ಳುಳ್ಳಿ ಅಲ್ಲ.
ನಮ್ಮ ಮಾವ ಎಲ್ಲ ಊಟ ಮಾಡಾದ್ಮೇಲೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಹಾಗೆ ದೇವ್ರ ಪೂಜೆ ಮಾಡೋಣ ಅಂದ್ಬಿಟ್ಟು ದೇವ್ರ ಪೂಜೆ ಮಾಡಿಕೊಂಡೆ. ಆಮೇಲೆ ನಾನು ಟಿಫನ್ನು ಒಂದು ರೊಟ್ಟಿ ಹಾಕ್ಕೊಂಡು ನಾನು ಉಪ್ಪಿನಕಾಯಿ ಹಾಕ್ಕೊಂಡೆ, ಅದಕ್ಕೆ ನಂಚ್ಕೊಳ್ಳೋಕ್ಕೆ ಅಂತ. ರೊಟ್ಟಿ ಬಿಸಿ ಬಿಸಿಯಾಗಿ ಹಾಕ್ಕೊಂಡು ಅಲ್ಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಹಾಗೆ ರಿದ್ದುನು ಫ್ರೆಶ್ ಅಪ್ ಮಾಡಿಬಿಟ್ಟು ಅವನ ಜೊತೆ ಸ್ವಲ್ಪ ಹಂಗೆ ಆಟ ಆಡ್ಕೊಂಡಿದ್ದೆ. ಸ್ವಲ್ಪ ಹೊತ್ತು ಮನ್ಕೊತಾನೆ ಅಂದ್ಬಿಟ್ಟು ಅವ್ನು ಮನೆಗೆ ಎಲ್ಲ ಸರಿ ಬಿಡು. ನಾನು ಸ್ಟಿಚಿಂಗ್ ಮಾಡಿ ಒಂದು ತಿಂಗಳೇ ಆಗ್ಬಿಟ್ಟಿತ್ತು. ಸ್ಟಿಚಿಂಗ್ ಮಾಡ್ತಾ ಇರಲಿಲ್ಲ, ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತ ತೊಗೊತಾ ಇದ್ದೆ, ಹುಷಾರಿರ್ಲಿಲ್ಲ ಅದರಿಂದ. ಸೊ ಇರೋವಂಥ ಪೆಂಡಿಂಗ್ ಎಲ್ಲ ಹಂಗೆ ಇತ್ತು. ಇವಾಗ ಸ್ವಲ್ಪ ಒಂದು ಜಿಗ್ಜಾಗಿ ಅಂತ ಬಂದಿತ್ತು ಬಟ್ಟೆಗಳು. ಸೊ ಅದರಿಂದ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಇವತ್ತಿಂದ ಮೇಲೋದೆ.
ಇಲ್ಲೇ ಇದೆಯಾ?
ನಾನು ಮಾಡಿ ಮೇಲೆಲ್ಲ ಇಟ್ಕೊಂಡಿದ್ದೀನಿ ಮಿಷಿನ್ಸ್ಗಳನ್ನೆಲ್ಲ.
ಅಲ್ಲ.
ಸೊ ಅವನು ನಾನು ಮೇಲೋದರೆ ನನ್ನ ಪಾಪನೂ ಕರ್ಕೊಂಡು ಹೋಗ್ಬೇಕಾಗುತ್ತೆ, ಅವ್ನು ಯಾರ ಹತ್ರನೂ ಇರಲ್ಲ. ಸೊ ಅವ್ನು ಮನ್ದಾಗ ಮಾತ್ರ ನಾನು ಹೊಲಿಯೋಕ್ಕಾಗೋದು. ನಂದು ವರಮಹಾಲಕ್ಷ್ಮಿ ಗೌರಿ ಹಬ್ಬಕ್ಕೆಲ್ಲ ಬರುತ್ತೆ ಇನ್ನೇನು ಬಟ್ಟೆಗಳು. ಸೊ ಇರೋ ಬಟ್ಟೆಗಳನ್ನೆಲ್ಲ ಕೊಟ್ಬಿಟ್ರೆ ಆವಾಗ ನನಗೆ ಅಷ್ಟು ಪೆಂಡಿಂಗ್ ಇರಲ್ಲ. ಅಷ್ಟರಲ್ಲೇ ನಮ್ಮ ಬಟ್ಟೆನೂ ನಾವು ಹೊಲ್ಕೊಳ್ಳೋಕ್ಕೆ ಅಂದ್ಕೊಂಡಿದ್ದೀನಿ, ಹೊಲ್ಕೊಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಅದೇನಾದರೂ ಹೊಲಿತೀನಿ ಅಂತಂದರೆ ಆವಾಗ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ಯಾರಿ ಎಲ್ಲ ಜಿಗ್ಜಾಗ್ ಮಾಡಿದೆ, ಒಂದು ಬ್ಲೌಸ್ ಅರ್ಧ ಫಿನಿಶ್ ಮಾಡಿದೆ. ಅಷ್ಟರಲ್ಲಿ ಪಾಪು ಬೇಡ ಬಾ ಮಮ್ಮಿ ಬಾ ಹೋಗೋಣ ಅಂತಲೇ ಇದ್ದ. ಸೊ ಅವ್ನು ಮನಗಿಸೋಣ ಅಂದ್ಬಿಟ್ಟು ನಾನು ಕೆಳಗಡೆ ಬಂದೆ. ರಿದ್ದಿನೂ ಮನ್ಕೊಂಡು ಆಮೇಲೆ ಎದ್ಮೇಲೆ ಅಷ್ಟರಲ್ಲಿ ನಮ್ಮ ಮಾವನ ತಿರ್ಗಾ ಡ್ಯೂಟಿಗೆ ರೆಡಿಯಾಗಿ ಹೋಗ್ತಾಯಿದ್ರು. ಅಷ್ಟರಲ್ಲಿ ಅವನು ಒಂದು ಡ್ರಾಪ್ ಕೊಡಿಸ್ಕೊಂಡು ಬಂದ. ಅಷ್ಟರಲ್ಲಿ ನಮ್ಮ ಅಕ್ಕ ಓಡಿಯಿಂದ ಸರ್ಪ್ರೈಸ್ ಕೊಟ್ಟರು. ಬರಲ್ಲ ಲೇಟಾಗುತ್ತೆ ಅಂತ ಹೇಳಿದರು. ಫೋನ್ ಮಾಡಿದ್ದೆ ನಾನು. ಅವ್ರು ಕೋಲಾರಕ್ಕೆ ಪಾಪುಗೆ ಮುಡಿ ಕೊಡೋಕ್ಕೆ ಅಂತ ಬಂದಿದ್ದರು, ಪಂಚ ಮುಡಿ ಕೊಡಬೇಕು ಅಂತ. ಆನ್ the way Hosakote ಸಿಗೋದು. ಸೊ ನೋಡ್ಕೊಂಡು ಹೋಗೋಕ್ಕೆ ಬರ್ತಾರೇನೋ ಅಂದ್ಬಿಟ್ಟು ನಾನು ಫೋನ್ ಮಾಡಿದೆ, ಮನೆಗೆ ಬಂದು ಹೋಗಿ ಅಂತ ಕೇಳಿದ್ದೆ. ಬರಲ್ಲ ಅಂತ ಹೇಳಿದರು. ಆಮೇಲೆ ನೋಡಿದ್ರೆ ಬಂದಿದ್ದರು. ಸೊ ಖುಷಿ ಆಯಿತು.
ಏನ್ ಪಾಠ ಓದ್ದೆ?
ನೈಟ್ ಇರಿ ಊಟ ಮಾಡ್ಕೊಂಡು ಹೋಗ್ತೀನಿ ಹೋಗುರಿ ಅಂತಂದರೆ ಹೋಗಿದ್ದಿಲ್ಲ ಅವರು, ಲೇಟಾಗುತ್ತೆ ಅಂದ್ಬಿಟ್ಟು ಹೊರ್ಟೋದ್ರು.
ದಮ ಇರೋದು ನಿಮಿಷ. ಇವ್ ನಮ್ಮ ದೊಡ್ಡಪ್ಪ, ಇವ್ ನಮ್ಮ ಅಜ್ಜಿ, ಇವ್ ನಮ್ಮ ದೊಡ್ಡಮ್ಮ.
ಗಾಳಿ
ದೊಡ್ಡಮ್ಮ, ನಾಳೆ ಹೋಗು,
ನಾಳೆ
ನಾಳೆ ಹೋಗು.
ನಾಳೆ ಹೋಗು.
ಅವರು ಅಂಗಡಿ ಚಾಟ್ಸ್ ಅಂಗಡಿ ಹಾಕ್ಕೊಂಡಿರ್ತಾರೆ, ಸೊ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹೋಗಬೇಕು, ಇಲ್ಲಮ್ಮ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ಹೊರಟರು. ಅಷ್ಟರಲ್ಲಿ ಎಲ್ಲರೂ ಮಕ್ಕಳೆಲ್ಲ ಬಾಯ್ ಮಾಡಿಕೊಂಡು ನಮ್ಮ ಮಕ್ಕಳು ಅವ್ರ ಮಕ್ಕಳೆಲ್ಲ ಮುತ್ತಿಕ್ಕೊಂಡು ಹಂಗೆ ಹೋದರು.
ನೀನು?
ನಮ್ಮ ಅಕ್ಕವ್ರು ಬಂದಾಗೂ ಏನೂ ಅಡುಗೆ ಮಾಡಿರಲಿಲ್ಲ. ಅವರೇನು ಅಡುಗೆ ಎಲ್ಲ ಬೇಡ ಅಂತ ಬರೀ ಕಾಫಿ ಅಷ್ಟೇ ಕುಡ್ಕೊಂಡು ಹೋದರು. ಒಂದು ಹಾಫ್ ಆನ್ ಅವರ್ ಅಷ್ಟೇ ಇದ್ದಿದ್ದು. ಅದು ಮನೆಗೂ ಬಂದಿಲ್ಲ. ಎಲ್ಲ ಮಕ್ಕಳು ಆಟ ಆಡ್ತಾಯಿದ್ರು ಈಚೆಗಡೆ. ಅವ್ರನ್ನ ಅಲ್ಲಿ ಆಟಾಡಿಸ್ಕೊಂಡು ಹಂಗಂಗೆ ಹಂಗಂಗೆ ಕುತ್ಕೊಂಡು ಈಚೆನೇ ಕುತ್ಕೊಂಡು ಕಾಫಿ ಟೀ ಕುಡ್ಕೊಂಡು ಹೊಂಟೋದ್ರು. ನೈಟು ನಾನು ಇವಾಗ ಮೂಲಂಗಿನ ಜಜ್ಜಿಬಿಟ್ಟು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು ಈ ಥರ ಜಜ್ಜಿ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಕುಯ್ದು ಮಾಡೋದಕ್ಕಿಂತ ಜಜ್ಜಿ ಮಾಡಿದ್ರೆ ಒಂಥರ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಟ್ಟಿದ್ರು. ಸೊ ಅದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ. ಹೀಗೆ ಮೂಲಂಗಿನೆಲ್ಲ ನಾನು ಜಜ್ಜಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಮಾಡ್ಕೊಳ್ಳಲು ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡು ಅದಕ್ಕೆ 2 ಹಸಿಮೆಣ್ಸಿಕಾಯಿ ಹಚ್ಚಿಟ್ಟಿರೋದು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ನೆಚ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಸ್ವಲ್ಪ ಇಂಗು ಮತ್ತು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಇಷ್ಟು ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವೇನು ಆಗಲೇ ಜಜ್ಜಿಟ್ಕೊಂಡಿರ್ತೀವಲ್ಲ ಆ ಮೂಲಂಗಿ ಎಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ಇನ್ನು ಅಷ್ಟರಲ್ಲಿ ನಾನು ಹೆಸ್ರುಬೇಳೆ, ಬೇಳೆ ಮತ್ತು 2 ಟೊಮೊಟೊ, ನೀರು ಇಷ್ಟು ಹಾಕಿ ನಾನು ವಿಷಲ್ ಮಾಡ್ಕೊಂಡಿದ್ದೀನಿ. 2 ವಿಷಲ್ ಮಾಡಿಸ್ಕೊಂಡಿದ್ದೀನಿ. ಅದರಲ್ಲಿ 2 ಟೊಮೊಟೊನೂ ಎತ್ಕೊಂಡ್ಬಿಟ್ಟು ಅದ್ರ ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಕಿವುಚಿಟ್ಕೊಬೇಕು. ಟೊಮೊಟೊ ಎಲ್ಲ ಕಿವುಚಾದ್ಮೇಲೆ ನಾನು ಇಲ್ಲಿ ಸಾಂಬಾರು ಪುಡಿ 2 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನಾನಿಲ್ಲಿ ಹುಳಿ ಟೊಮೊಟೊ ತೊಗೊಂಡಿರೋದ್ರಿಂದ ಹುಣ್ಸೆಹಣ್ಣು ಯೂಸ್ ಮಾಡ್ತಾಯಿಲ್ಲ. ಯಾರಾದರೂ ಜಾಮೂನ್ ಟೊಮೊಟೊ ಆ ಥರ ಬರುತ್ತಲ್ಲ, ಅದನ್ನೇನಾದರೂ ಯೂಸ್ ಮಾಡಿದ್ರೆ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ಳಿ. ನಾನಿಲ್ಲಿ ಹುಣಸೆ ಹುಳಿ ಹಾಕೊತಾ ಇಲ್ಲ. ಈಗ ಮೂಲಂಗಿಗೆ ನಾವೇನು ಸ್ಮ್ಯಾಶ್ ಮಾಡ್ಕೊಂಡ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟು ಫ್ರೈ ಮಾಡ್ಕೊಂಡಾದ್ಮೇಲೆ ಈ ಬಟ್ಲಲ್ಲಿರೋದಕ್ಕೆ ನೀರು ಹಾಕ್ಕೊಂಡು ನಾವು ತೊಳೆದು ಹಾಕ್ಕೊಬೇಕು. ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕು. ನೀರನ್ನ ಹಾಕ್ಕೊಂಡು ನಾವು ಈ ಮೂಲಂಗಿನೆಲ್ಲ ಚೆನ್ನಾಗಿ ಬೇಯೋ ತನಕ ಸ್ವಲ್ಪ ಬಿಡಬೇಕು.
ನಾವೇನು ಬೇಳೆ ತೊಗೊಂಡಿರ್ತೀವಲ್ಲ, ಬೇಳೆ ಬೇಯಿಸ್ಕೊಂಡಿರೋದನ್ನೆಲ್ಲ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಸ್ಮ್ಯಾಶ್ ಮಾಡಿಕೊಂಡು ಖಾರದ ಪುಡಿ ಗಮ್ ಅಂತ ಸ್ಮೆಲ್ ಬರ್ತಾ ಇರಬೇಕು. ಆವಾಗ ನಾವು ಇವಾಗ ಏನು ಸ್ಮ್ಯಾಶ್ ಮಾಡ್ಕೊಂಡಿರ್ತೀವೋ ಆ ಬೇಳೆ ಕಟ್ಟು ನೀರನ್ನೆಲ್ಲ ನಾವು ಅದರೊಳಗಡೆ ಹಾಕಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸಹ ಹಾಕಬೇಕು. ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಒಂದು ಸಲ ನೋಡಬೇಕು ಬೆಂದಿದೆಯಾ ಅಂತ. ಮೂಲಂಗಿನ ತಿಂದು ನೋಡಿಬಿಟ್ಟು ನಮಗೇನಾದರೂ ಸಪ್ಪೆ ಅನಿಸಿದ್ರೆ ಅವಾಗ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ನಾನು ಸ್ವಲ್ಪ ಸಪ್ಪೆ ಅನಿಸ್ತು, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇನ್ನು ನೋಡಿದ್ರೆ ಮೂಲಂಗಿ ಸಾರು ಈ ಥರ ನಾನು ಮಾಡೋದು. ಅದಕ್ಕೆ ನಾನು ಮುದ್ದೆ ಮತ್ತು ರೈಸು ಮಾಡ್ಕೊಂಡಿದ್ದೆ. ಮನೇಲಿ ನಾವೆಲ್ಲರೂ ಇದ್ದಾಗ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಕೋತೀವಿ. ನಾವು ಒಬ್ಬೊಬ್ಬರಿಗೆ ಬಡಿಸಿ ಊಟ ಮಾಡೋದು ಆ ಥರ ಎಲ್ಲ ಮಾಡ್ಕೊಳ್ಳಲ್ಲ. ಎಲ್ಲ ಅಡುಗೆ ಮಾಡಿರೋದನ್ನೆಲ್ಲ ತೊಗೊಂಡೋಗಿ ಇಡ್ತೀವಿ. ಆಮೇಲೆ ಎಲ್ಲರೂ ಏನೇನು ಬೇಕೋ ಅದನ್ನು ಬಡಿಸ್ಕೊಂಡು ಊಟ ಮಾಡ್ತೀವಿ. ಹಾಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿಬಿಟ್ಟು ಸ್ವಲ್ಪ ಪಾಪ ಜೊತೆ ಆಟ ಆಡ್ಕೊಂಡು ಹಾಗೆ ಮನ್ಕೊಂಡ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.